Hello, friend.
Hello, ನಮಸ್ತೆ, ಹೇಳಿ.
hello, ನಮಸ್ತೆ. ನಾನು ಸೊರಬದಿಂದ ರಾಮನಾಥ್ ಹೆಗಡೆ ಅಂತ.
ಹಾಂ, ಹೇಳಿ.
ನಿಮ್ಮದು ವಿಡಿಯೋ ನೋಡಿದೆ ಧರ್ಮಸ್ಥಳ ಇದ್ರದ್ದು.
ಹಾಂ ಹಾಂ
ಸರ್, ನನಗೆ ಅದರದ್ದೆಲ್ಲ ಮಾಹಿತಿ ಎಲ್ಲ ಕಳ್ಸ್ಲಿಕ್ಕೆ ಆಗ್ತದಾ?
ಮಾಹಿತಿ ಸಿಗ್ತದೆ, ಹೇಳಿ.
ಅಲ್ಲ, ಅದೇ ಇದ್ರದ್ದು ಕೋರ್ಟ್ ಆರ್ಡ್ರ್ ಏನೋ ಅಂತಾರಲ್ಲ, ಅಂದ್ರಲ್ಲ, ಅದು ಕಾಪಿ ಏನಾರು ಕಳ್ಸ್ಲಿಕ್ಕೆ ಸಾಧ್ಯ ಆಗ್ತದಾ?
ಕಳಿಸ್ತೀವಿ, ನಿಮ್ಮ ಸಮಸ್ಯೆ ಹೇಳಿ.
ನಾವು ಸಂಘದಲ್ಲಿದ್ದೇವೆ, ನಮ್ಮದು ಸಾಲ ಇದೆ.
ಹಾಂ ಹಾಂ
ಅದನ್ನು ಇದು ಮಾಡಿದರೆ ಅದನ್ನ ಮನ್ನಾ ಆಗಿದೆ ಅಂತ ಗೊತ್ತಾದರೆ ನಾವು ಕಟ್ಟೋದನ್ನು ನಿಲ್ಲಿಸ್ಬೋದಲ್ಲ?
ಹಾಂ ಹಾಂ ಅದೇ ಆರ್ಡ್ರ್ ಕಳಿಸ್ತೀವಿ, ಇದು ಸುಪ್ರಿ ಆರ್ಡ್ರ್ ಎಲ್ಲ ಆಗಿರೋದು ಕಳಿಸ್ತೀವಿ, ಡಾಕ್ಯುಮೆಂಟ್ ಎಲ್ಲ ಕಳಿಸ್ತೀವಿ. ಈಗ ಅವ್ರಿಗೆ ಏನೋ ತೊಂದರೆ ಕೊಡ್ತವ್ರೆ, ಏನು ಪ್ರಾಬ್ಲಮ್ಮು ಏನೈತೆ ಅಂತ ಹೇಳಿ ಅಂತ.
ಎಲ್ಲಿ ಆರ್ಡ್ರಿ? ಅಲ್ಲಲ್ಲ, ಎಲ್ಲಿ
ಹಾಂ,
ಯಾವ ಆರ್ಡ್ರ್ ಅಂದ್ರಿ?
ಸುಪ್ರಿ ಆರ್ಡ್ರು, ಸುಪ್ರಿ ಆರ್ಡ್ರು.
ಸುಪ್ರಿಯಾ?
ಹಾಂ, ಸುಪ್ರೀಂ ಕೋರ್ಟ್ ಸುಪ್ರಿ ಆರ್ಡ್ರ್ ಅಂದ್ರೆ ಗೊತ್ತಿಲ್ವಾ?
ಹಾಂ, ಸುಪ್ರೀಂ, ಹಾಂ ಹಾಂ, ಗೊತ್ತಿದೆ. ನಮಗೆ ತೊಂದರೆ ಅಲ್ಲ, ನಮಗೆ ಅವ್ರು ತೊಂದರೆ ಕೊಟ್ಟರೆ ಅವ್ರನ್ನ ಎದುರಿಸಿ ಫೇಸ್ ಮಾಡ್ಲಿಕ್ಕೆ ನಮ್ಗೆ ಗೊತ್ತಿದೆ.
ಹಾಂ
ಹಾಂ ಹಾಂ, ನಾವು ಫೇಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಹಾಗಲ್ಲ, ಇದು ಆರ್ಡ್ರ್ ಮನ್ನಾಗಿದೆ ಅಂದರೆ ನಾವು ಒಂದು ಕಟ್ಟೋದು ನಿಲ್ಲಿಸ್ಬೋದಲ್ಲ?
ಹಾಂ
ಸಾಲ ಮನ್ನಾ ಸುಪ್ರೀಂ ಕೋರ್ಟ್ ಆರ್ಡ್ರ್ ಆಗಿದೆ ಅಂದರೆ.
ಹಾಂ ಹಾಂ ಅದರಲ್ಲಿ ಅದರಲ್ಲಿ ಲೈಸೆನ್ಸ್ ಯಾವುದು ಇಲ್ವೋ ಅವೆಲ್ಲ ಮನ್ನಾ ಆದಂಗೆ ಅಂದ್ಬಿಟ್ಟು ಅದು ಸುಪ್ರಿ ಇದರಲ್ಲೇ ಆಗೈತೆ.
ಹಾಂ ಹಾಂ ಹಾಂ, ಅಲ್ಲಲ್ಲ, ಲೈಸೆನ್ಸ್ ಇದೆಯಾ ಬಿಟ್ಟಿದೆಯೋ ಅದನ್ನು
ಇಲ್ಲ, ಇಲ್ಲದಂಥವು.
ನಾನು ಫೇಸ್ ಮಾಡಿ ಅದನ್ನು ನಾನು ಇದು ಮಾಡ್ತೇನೆ, ಫೇಸ್ ಮಾಡಿ ಕೋರ್ಟ್ನಲ್ಲಿ ಅವ್ರ ಹತ್ರ ಕೇಳ್ತೇನೆ.
ಹಾಂ, ಇಲ್ಲದಂಥವು.
ನಮಗದು ಆರ್ಡ್ರ್ ಸಿಕ್ಕರೆ, ಅದೊಂದು ಆರ್ಡ್ರ್ ಕಾಪಿ
ಹಾಂ, ಆರ್ಡ್ರ್ ಐತೆ, ಕಳಿಸ್ತೀನಿ, ಒರಿಜಿನಲ್ ಐತೆ ಅದು.
ಹಾಂ, ನಂಗೆ
ಇಲ್ಲದಂಥವು ಎಲ್ಲ ಮನ್ನಾ ಅಂತ, ಯಾವುದೇ ಫೈನಾನ್ಸ್ ಆಗಲಿ.
ಅಲ್ಲಲ್ಲ, ಸರಿ ಸರಿ, ಫೈನಾನ್ಸ್ ಮನ್ನಾ ಇದು ಮಾಡೋಣ.
ಹಾಂ,
ನಮಗದೊಂದು ಆರ್ಡರ್ ಕಾಪಿ ಸಿಕ್ಕರೆ ನಾವು ಅದನ್ನು ಇಟ್ಕೊಂಡು ಈಗ ನಾವು ಬರೀ ಬಾಯಿ ಮಾತಲ್ಲೇ ಕೇಳಲಿಕ್ಕೆ ನಿಮ್ಮ ಹತ್ರ ಏನಿದೆ ತೋರಿಸಿ ಅಂತಾರೆ.
ಐತೆ ಐತೆ, ಕಳಿಸ್ತೀವಿ.
ನಮ್ದು ಎಂಥದೆ?
ಹಾಂ ಹಾಂ, ನಾವು ಅದೇ ಇದು ವೀಡಿಯೋದಲ್ಲೂ ಸ್ಕ್ರೀನಲ್ಲಿ ಹಾಕಿ ತೋರಿಸ್ತಾ ಇದ್ದೀವಿ, ಮತ್ತು ಫೋನ್ ಮಾಡಿ ಕೇಳ್ದವ್ರಿಗೆ ವಾಟ್ಸಪ್ಪಲ್ಲೂ ಹಾಕ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ.
ನಮ್ಮ ಹತ್ರ ಇರೋದನ್ನು ನಮ್ದನ್ನು ತೋರಿಸು. ಅಲ್ಲ, ಹೌದು. ಹಾಂ, ಸರಿ, ನನಗೆ ವಾಟ್ಸಪ್ಪಲ್ಲಿ ಒಂದು ಸಲ ಹಾಕಿ ನಂಗೆ ಅದನ್ನು, ಆಯಿತಾ?
ಹಾಂ, ಸರಿ, ಆಯಿತು.
ನಾನು ಯಾಕೆಂದರೆ ನಾನಿಲ್ಲಿ ಸೊರಬ ತಾಲೂಕಲ್ಲಿ ಭಾಳ ಜನ ಇದ್ದಾರೆ, ನನ್ನ ಸ್ನೇಹಿತರೆಲ್ಲ.
ಹಾಂ,
ನಾನು ಎಲ್ಲರಿಗೂ ಹೇಳ್ತೀನಿ.
ಹೇಳಿ. ಅಲ್ಲಿ ಅಲ್ಲಿ
ಹಾಗಾದರೆ ಮನ್ನಾ ಆಗ್ತದಂದ್ರೆ ಎಷ್ಟು ಜನರಿಗೆ ಅನುಕೂಲ ಆಗ್ತದಲ್ವಾ? ಹಾಂ ಹಾಂ ಹಾಂ, ನಮ್ಮ
ಹೌದು ಹೌದು, ಅದಕ್ಕೆ ಆರ್ಡ್ರ್ ಕಾಪಿ ಎಲ್ಲ ಕಳಿಸ್ತಾ ಇದ್ದೀವಲ್ಲ.
ಇದರಲ್ಲಿ ನಮ್ಮ ಸೊರಬ ತಾಲೂಕಲ್ಲಿ ಸುಮಾರು ಒಂದು 1,500-2,000 ಸಂಘಗಳಿದ್ದಾವೆ. ಹಾಂ, 2,000 ಸಂಘಗಳು ಅಂದರೆ ಹೆಚ್ಚು ಕಮ್ಮಿ ಒಂದು 15,000ರಿಂದ 20,000 ಜನ ಇದ್ದಾರೆ.
ಹಾಂ ಹಾಂ ಹಾಂ
ಎಲ್ಲರೂ ಹೆಚ್ಚು ಕಮ್ಮಿ ಅದರಲ್ಲಿ 20,000ದಲ್ಲಿ ಒಂದು 10-15 ಸಾವಿರ ಜನ ಸಾಲ ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ,
ಹಾಂ, ಅವರೆಲ್ಲರಿಗೂ ಅನುಕೂಲ ಆಗ್ತದಲ್ಲ.
ಅನುಕೂಲ ಆಯ್ತದೆ.
ನಾನು ಬಿಡೋದಿಲ್ಲ, ನಾನು ಅದನ್ನು ಎಲ್ಲರಿಗೂ ಕಳಿಸಿ ನಾನು ಇದು ಮಾಡಿಸ್ತೇನೆ. ನನಗೆ ಅದು ಯಾಕಂದರೆ ಈಗ ನಾನು ಕೇಳಲಿಕ್ಕೆ ಹೋದ್ರೆ ನಿನ್ನ ಹತ್ರ ಏನಿದೆಪ್ಪ ತೋರಿಸು ಅಂತಾರೆ.
ಹೌದೌದು
ನನ್ನ ಹತ್ರ ಏನೂ ಇಲ್ಲ.
ಹೌದೌದು, ಅದೇ ಥರ ಕೇಳ್ತಾರೆ. ಈಗ ನಮಗೂ ಅಷ್ಟೇ ಅಲ್ವಾ, ಈಗ ನಾವು ಒಂದು ವೀಡಿಯೋ ಮಾಡಿ ಹಾಕ್ತೀವಿ ಅಂದರೆ, ವೀಡಿಯೋ ಹಾಕಿ ಅದ್ರಲ್ಲಿ ಫೋನ್ ನಂಬರ್ ಎಲ್ಲ ಹಾಕಿ ಕೊಟ್ಟಿರ್ತೀವಿ, ಈ ಥರ ಫೋನ್ ಮಾಡಿದಾಗ ಮಾಹಿತಿ ಕೊಡ್ತೀವಿ ಅಂದರೆ, ನಾವು ಡಾಕ್ಯುಮೆಂಟ್ ಕೊಡೋ ಅಂತ ನಮ್ಮನ್ನು ಕೇಳಿದಾಗ ನಾವು ಕೊಡೋಕ್ಕಾಗಲಿಲ್ಲ ಅಂದರೆ ನಮ್ಮ ಮೇಲೂ ಅದೇ ಪ್ರಾಬ್ಲಮ್ ಬರ್ತದೆ.
ಹಾಂ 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 ಹಾಂ, ಹೌದು ಹೌದು
ಅದು ನಾವು ಕೊಡೋಂಗಿದ್ರೆ ಮಾತ್ರ ನಾವು ನಂಬರ್ ಹಾಕಿ ವೀಡಿಯೋ ಮಾಡಿ ಪಬ್ಲಿಕ್ ಮಾಡೋ ಅಂತ ಇದು ಬರ್ತದೆ.
ಹಾಂ ಹಾಂ
ಕೊಡೋಕ್ಕಾಗಲಿಲ್ಲ ಅಂದ್ರೆ ನಾವು ಮಾಡೋಕ್ಕಾಯ್ತದಾ?
ಹೌದು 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 ಹೌದು. ಅದಕ್ಕೆ
ಪಬ್ಲಿಕಲ್ಲಿ ನಂಬರ್ ನೋಡಿದಾಗ ಎಷ್ಟು ಜನ ನೋಡ್ಬಿಟ್ಟು ನಮ್ಮನ್ನ ಇದು ಮಾಡ್ತಾರೆ. ನಾವು ಡಾಕ್ಯುಮೆಂಟ್ ಫೋನ್ ಮಾಡಿದ್ರೆ ಡಾಕ್ಯುಮೆಂಟ್ ಕೊಡಲ್ಲ, ಏನು ಕೊಡಲ್ಲ, ಇವರು ಬರೀ ಫೇಕ್ ಮಾಡ್ತಾವ್ರೆ ಅಂತ ಹೇಳಲ್ವಾ?
ಹೌದು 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 ಹೌದು. ಈಗ ಈಗ ನೀವು ಕೊಡದಿದ್ರೆ ನಾನು ಅದನ್ನೇ ಹೇಳ್ತೀನಿ. ನಾನು ಫೇಕ್, ನಾನು ಅವನ ಅಂದರೆ ನೀವು ನಮ್ಮನ್ನು ಚೀಟ್ ಮಾಡಿದ್ದೀರಿ ಅಂತ ಮಾಡ್ತೇನೆ ನಾನು.
ಹಾಂ, ಅದನ್ನೇ ಅದು. ಹಾಂ, ಹೌದು, ಅದೇ ಥರ ಇದು ಮಾಡೇ ಮಾಡ್ತಾ ತಾನೆ. ಅದಕ್ಕೆ ನಾವು ಡಾಕ್ಯುಮೆಂಟ್ ಇಟ್ಕೊಂಡೆ ನಾವು ವೀಡಿಯೋ ಮಾಡ್ಬೋದಾಗಲಿ, ಮಾತಾಡೋದಾಗಲಿ, ಪಬ್ಲಿಕ್ ಮಾಡೋದಾಗಲಿ ಇದು ಮಾಡೋಕ್ಕೆ ಸಾಧ್ಯ.
ಹಾಂ ಹಾಂ ಸರಿ ಸರಿ ಅಲ್ಲ ಈಗ ಹಾಂ, ಅಂದರೆ ಅದರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡ್ರ್ನಲ್ಲಿ ಈ ಧರ್ಮಸ್ಥಳ ಸಂಘದ್ದು ಮನ್ನಾಗಿದೆ ಅಂತೇಳಿ.
ಹಾಂ, ಅದು ಯಾವುದೇ ಲೈಸೆನ್ಸ್ ಯಾವುದು ಇಲ್ಲವೋ ಅವೆಲ್ಲ ಮನ್ನಾನೇ.
ಹಾಂ, ಅಂದರೆ ಅದೇ ಹೌದು ಹೌದು.
ಯಾವುದೇ ಫೈನಾನ್ಸ್ ಆಗಿರಲಿ, ಯಾವುದೇ ಫೈನಾನ್ಸ್ ಆಗಿರ್ಬೋದು, ಯಾವುದೇ ಕೈ ಸಾಲ ಯಾವುದೇ ಆಗಿರ್ಬೋದು, ಯಾವುದೇ ಇದರಲ್ಲಿ RBI ಅಂಡ್ರಲ್ಲಿ ಯಾವುದು ಬರಲ್ವೋ ಅವೆಲ್ಲ ಮನ್ನಾನೇ.
ಸರಿ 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 ಸರ್, ಹೌದಾ? ಲೈಸೆನ್ಸ್ ಇಲ್ಲದೆ ಇರೋವನು ಸ್ವಾಭಾವಿಕ. ಇದಕ್ಕೆ ಲೈಸೆನ್ಸ್ ಇಲ್ವಾ ಹಾಗಾದರೆ?
ಇದಕ್ಕಿಲ್ಲ, ಧರ್ಮಸ್ಥಳ ಸಂಘಕ್ಕಿಲ್ಲ. ಅವ್ರು ಇದ್ದರೆ ತೋರಿಸ್ಲಿ.
ಇಲ್ಲ ಇಲ್ಲ.
ನಾವು ಈಗ ನಾವು ಸಹ ಲೋನ್ ತಗೊಂಡಿದ್ದೀವಲ್ಲ, ನಮ್ಮದು ಕೊಟ್ಟವ್ರಲ್ವಾ, ನಮ್ಮದು ಬ್ಯಾಂಕಲ್ಲಿ ಯಾವ ಬ್ಯಾಂಕಲ್ಲಿ ಲೋನ್ ಇದೆ, ಎಲ್ಲಿದೆ, ಎಷ್ಟು ಲೋನ್ ಇದೆ, ಎಷ್ಟು ಕಟ್ಟಿರೋದು, ಇವೆಲ್ಲನೂ ನಮ್ಗೆ ತೋರಿಸ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಸದಸ್ಯರನ್ನೆಲ್ಲ ನಾವು ಕಲೆಕ್ಷನ್ ಮಾಡ್ಕೊಂಡು ಸದಸ್ಯರ ಮುಖಾಂತರ ನಾವು ಕಟ್ತೀವಿ.
ಹ್ಞೂ
ಇಲ್ಲ ಅವರೇ ಕಲೆಕ್ಷನ್ ಮಾಡ್ತಾರಲ್ಲ CC account ಅಂತ, ಕಲೆಕ್ಷನ್ ಅವರೇ ಮಾಡಲಿ.
ಹಾಂ ಹ್ಞೂ
ನಮ್ಮ ಸದಸ್ಯರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು, ನೋಡಪ್ಪ ನಿಮ್ಮ ಮುಂದೆ ನಿಮ್ಮ ಬ್ಯಾಂಕಿಗೆ ನಿಮ್ಮ ಉಳಿತಾಯ ದುಡ್ಡು, ನಿಮ್ಮ ಸಾಲ ಮರುಪಾವತಿ ಎಲ್ಲ ಕಟ್ತಾ ಇದ್ದೀವಿ ನೋಡಿ, ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಆಗಲಿ ರೆಸಿಪ್ಟ್ ಆಗಲಿ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ ಅಂತ ನಮಗೆ ತೋರಿಸ್ಲಿ.
ಹ್ಞೂ ಹ್ಞೂ
ಇಡೀ ಕರ್ನಾಟಕದಲ್ಲಿ ಎಲ್ಲ ಸಂಘದವ್ರನ್ನು ನಾವು ಯಾರ್ಯಾರು ಕಟ್ಟಬೇಡಿ ಅಂತ ಹೇಳಿದೀವೋ, ಯಾರ್ಯಾರು ನಿಲ್ಲಿಸಿದೀವೋ ಅವ್ರೆಲ್ಲರನ್ನೂ ತಿರ್ಗಾ
ಹಾಂ, ಅದು ಅದು
Yes.
ಕಟ್ಟಿ ಎಲ್ಲ ಕರೆಕ್ಟಾಗಿದೆ ಸಂಘದ್ದು, ಪ್ರಾಬ್ಲಮ್ ಇಲ್ಲ ಅಂತ ನಾವೇ ಇದು ಮಾಡ್ತೀವಿ.
ಹಾಂ, ಅಲ್ಲ ಅಲ್ಲ, ಈಗ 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 ಅವರು ಏನು ಮಾಡಿದ್ದಾರೆ ಅಂದರೆ, ಈಗ ಈಗ ನಮ್ಮದು PKGB ಅಂದರೆ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕಲ್ಲಿ ಅಕೌಂಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಹಾಂ, ಅದರಲ್ಲಿ ನಮ್ಮ ಸಂಘದ ಹೆಸರಲ್ಲೇ ಒಂದು ಅಕೌಂಟ್ ಇದೆ.
ಹಾಂ, ಐತೆ ಆ ಥರ ಇವ್ರದ್ದು ಅಕೌಂಟ್ ಮಾಡಿಲ್ಲ. ಏನು ಮಾಡೋರು ಅಂದರೆ ಬುಕ್ಕಲ್ಲಿ ಮಾತ್ರ ನಿಮ್ಮದು ಅಕೌಂಟ್ ಇದೆ ಅಂತ ತೋರ್ಸವ್ರೆ ಅಷ್ಟೇ.
ಇಲ್ಲ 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 ಇಲ್ಲ.
ಇವರು
ಈಗ ನಮ್ಮ ಈಗ ಈಗ
ಅಲ್ಲಲ್ಲ, ಧರ್ಮಸ್ಥಳ ಸಂಘದ್ದು ನಾನು ಹೇಳ್ತಾ ಇರೋದು, ಧರ್ಮಸ್ಥಳ ಸಂಘದ್ದು ನಿಮ್ಮ.
ಅಲ್ಲಲ್ಲ, ಈ ಧರ್ಮಸ್ಥಳ ಸಂಘದೇ ನಾನು ಧರ್ಮಸ್ಥಳದ ಇದು ಸಂಘದಲ್ಲಿ ನಮ್ಮ ಈ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ ನಮ್ಮ ಸೊಸೆ ಇದು ಈಗ ಸಂಘದ ಹೆಸರು, ಸಂಘದ ಅಕೌಂಟಲ್ಲೇ ಒಂದು ಅಕೌಂಟ್ ನಂಬರ್ ಇದೆ.
ಹಾಂ,
ಅದು ನಮ್ಮದೇ ಬೇರೆ, ಪ್ರತಿಯೊಂದು ಸಂಘಕ್ಕೂ ಬೇರೆ ಬೇರೆ ಇದೆ.
Oh my God.
ಅಲ್ಲಲ್ಲ, ಧರ್ಮಸ್ಥಳ ಸಂಘದ್ದು ಅಕೌಂಟು ಮಾಡಿಕೊಟ್ಟವ್ರ ನಿಮಗೆ ಅಕೌಂಟ್ ಬುಕ್ಕಾ?
ಹಾಂ, ಅಲ್ಲ, ಅದು ಈಗ ಆ ಅಕೌಂಟ್ ಇದೆ, ಅಕೌಂಟ್ ನಂಬರ್ ನನ್ನ ಹತ್ರ ಇದೆ, ಪಾಸ್ ಪುಸ್ತಕ ಕೊಟ್ಟು.
ಅಕೌಂಟ್ ನಂಬರ್ ಅದನ್ನು ಹೋಗಿ ಚೆಕಪ್ ಮಾಡಿ ಆ ಬ್ಯಾಂಕಲ್ಲಿ ನಿಮ್ಮ ಹೆಸರಲ್ಲಿ ಅಕೌಂಟ್ ಇದೆಯಾ,
ಹಾಂ
Yes?
ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಇದೆಯಾ ಅಂತ ಚೆಕಪ್ ಮಾಡಿ ನೋಡಿ.
ಹಾಂ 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 ಹಾಂ.
ಅದನ್ನು ನೀವು ಚೆಕಪ್ ಮಾಡಿ. ನನಗೂ ಅದೇ ಥರ ಅಕೌಂಟ್ ನಂಬರ್ ನಮ್ಮ ಬುಕ್ಕಲ್ಲೂ ಸಹ ಅಕೌಂಟ್ ನಂಬರು ನಮ್ಮ ಅಕೌಂಟ್ ಬುಕ್ಕಲ್ಲೂ ಎಲ್ಲ ಬುಕ್ಕಲ್ಲೂ ಬರ್ದವ್ರೆ.
ಅಲ್ಲ ಅಲ್ಲ, ಸರಿ ಸರಿ ಸರಿ. ಯಾಕಂದರೆ ಹಾಂ
ಆ ಅಕೌಂಟ್ ಬುಕ್ಕು ನಿಮ್ಮದು, ಆ ಅಕೌಂಟ್ ಬುಕ್ಕು ನಿಮ್ಮ ಸಂಘದ ಹೆಸರಲ್ಲಿ ಖಾತೆ ತೆರೆದೈತ ಅಂತ ನೋಡಿ.
ಹಾಂ
ಅದು ಇಂಪಾರ್ಟೆಂಟು. ಅಕೌಂಟ್ ನಂಬರ್ ನಾನು ಬರ್ದು ಮಡಗಿರ್ತೀನಿ, ಅಲ್ಲಿ 1000 ಅಕೌಂಟ್ ನಂಬರ್ ಬರ್ದು ಮಡಗಿರ್ತೀನಿ. ಆ ಅಕೌಂಟು ಒರಿಜಿನಲ್ ಬ್ಯಾಂಕಲ್ಲಿ ಇರಬೇಕಲ್ಲ ನಮ್ಮ ಸಂಘದ ಹೆಸರಲ್ಲಿ, ಅದು ಇಂಪಾರ್ಟೆಂಟು. ಬರ್ದು ಮಡಗಿರ್ತೀರಾ, ಅದು ನೀವು ಹೋಗಿ ಚೆಕ್ ಮಾಡಿ ನೋಡಿದ್ದೀರಾ? ನಿಮ್ಮ ಹೆಸರಲ್ಲಿ ಅಕೌಂಟ್ ಇದೆ, ಆ ಅಕೌಂಟಲ್ಲಿ ನಿಮ್ಮ ಉಳಿತಾಯ ದುಡ್ಡು ಇದೆ, ನಿಮ್ಮ ಸಾಲ ಮರುಪಾವತಿ ಮಾಡಿರೋದು ಇದೆ, ಅದೇ ಬ್ಯಾಂಕಲ್ಲಿ ನಿಮ್ಗೆ ಲೋನ್ ಕೊಟ್ಟಿರೋದು ಐತೆ, ಸರ್ಕಾರದಿಂದ ಸಬ್ಸಿಡಿಗಳು ಬಂದಿರೋದು ಐತೆ, ಪ್ರತಿಯೊಂದು ನಿಮಗೆ ಬಡ್ಡಿ ಸರ್ಕಾರದ ಇದು ಕಾನೂನು ಮುಖಾಂತರ ಯಾವುದು RBI licence ಮುಖಾಂತರ ಏನು ನಡೀತಾ ಇದೆ ಎಲ್ಲ ವ್ಯವಹಾರ ಕರೆಕ್ಟಾಗಿದೆ ಅಂತ ನೀವು ಬ್ಯಾಂಕಲ್ಲಿ ನೋಡಿದ್ದೀರಾ?
ಇಲ್ಲ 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 ಇಲ್ಲ,
ಹಾಂ, ಅದು ಮೇನು, ಅದು ಮೇನ್. ನಮ್ಗೆ ಅದನ್ನ ತೋರಿಸಿಂತ ಇದೀವಲ್ಲ, ತೋರಿಸಿದ್ರು ನಾವು ರೆಡಿ ಕಟ್ಟಕ್ಕೆ. ಅವ್ರ ದುಡ್ಡು 1 ರೂಪಾಯಿನೂ ಬೇಡ, ನಮ್ಮ ದುಡ್ಡು 1 ರೂಪಾಯಿನೂ ಬಿಡಲ್ಲ, ನಮ್ಮ ಉಳಿತಾಯ ದುಡ್ಡು ಲೆಕ್ಕ ಬೇಕಲ್ವಾ?
ಹೌದು ಹೌದು.
ಹಾಂ, ಅದು ಬುಕ್ಕಲ್ಲಿ ಇವ್ರು ಬರ್ದು ಮಡ್ಗವ್ರೆ, ಆ ಬುಕ್ಕಲ್ಲಿ ನಮ್ಮ ಪ್ರೂವ್ ಆಗೋದಕ್ಕೆ ಗ್ಯಾರಂಟಿ ತೋರಿಸ್ತಾ ಇಲ್ವಲ್ಲ ಯಾವ್ದನ್ನೂ.
ಈಗ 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 ಧರ್ಮಸ್ಥಳ ಇವ್ರು ಗ್ರಾಮಾಭಿವೃದ್ಧಿ ಯೋಜನೆಯವರು ನಮ್ಗೆ ಒಂದು ಇದರಲ್ಲಿ ನಮ್ದು ಇಷ್ಟು ಉಳಿತಾಯ ಆಗಿದೆ, ಇಷ್ಟು ಸಾಲ ಇದೆ, ಇದನ್ನೆಲ್ಲ ಲೆಕ್ಕ ಕರೆಕ್ಟ್ ಆಗಿ ತೋರಿಸ್ತಾ ಇದ್ದಾರೆ.
ಯಾವ್ದ್ರಲ್ಲಿ ತೋರಿಸ್ತಾರೆ?
ಅವರು ಮಾಸಿಕ ರಿಪೋರ್ಟ್ ನಲ್ಲಿ.
ಮಾಸಿಕ ರಿಪೋರ್ಟ್ ಅದು ಬ್ಯಾಂಕಿಂದ ಇವ್ರದ?
ಅದು ಬ್ಯಾಂಕಿನ ಥ್ರೂ ಇವ್ರು ತಗೊಂಡಿದ್ದಾರೆ ಅಂತ ಅದ್ರಲ್ಲಿ
ಬೇಕಲ್ಲ, ಬ್ಯಾಂಕಿನ ಪ್ರೂವ್ ತೋರಿಸ್ಬೇಕಲ್ಲ, ಬ್ಯಾಂಕಿನ ಪ್ರೂವ್ ಸೀಲು ಸೈನ್ ಹಾಕಿರೋದು, ಯಾವ ಬ್ಯಾಂಕಲ್ಲಿ ಉಳಿತಾಯ ದುಡ್ಡಿರೋದು ಅದನ್ನ ತೋರಿಸ್ಬೇಕಲ್ಲ ಸದಸ್ಯರುಗಳಿಗೆ. ಈಗ ನಿಮ್ಮ ಒಪ್ಪಿಗೆ ಇಲ್ದಲೆ ಅವ್ರು CC account ಹೆಂಗೆ ಮಾಡಿದ್ರು? ಸದಸ್ಯರು ಒಪ್ಪಿಗೆ ತಗೊಂಡು ಮಾಡಬೇಕು CC account ಅಂತ. ಆ CC account ಯಾರ ಹೆಸರಲ್ಲೈತೆ ಅದನ್ನ ಬೇಕಲ್ವಾ? ನಮ್ಮ ಉಳಿತಾಯ ದುಡ್ಡು ಯಾವ ಅಕೌಂಟಲ್ಲಿ ಇದೆ, ನಾವು ಸಾಲ ತಗೊಂಡಿರೋದು ಎಲ್ಲಿಂದ ಕೊಟ್ಟವ್ರೆ, ನಾವು ಮರುಪಾವತಿ ಮಾಡ್ತಾ ಇರೋದು ಎಲ್ಲಿ ಕಟ್ಟಾಯ್ತೈತೆ, ಯಾವ ಅಕೌಂಟಲ್ಲಿ ದುಡ್ಡಿದೆ ಅದನ್ನ ತೋರಿಸಿಲ್ಲ. ನಾವು ಎಲ್ಲಾರು ಕಟ್ಟಕ್ಕೆ ರೆಡಿ ಇದೀವಲ್ಲ. ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ, ಈಗ ಕೇರಳ, ಕರ್ನಾಟಕ ಎಲ್ಲ ಐತಲ್ಲ, ಎಲ್ಲ ಇವ್ರದ್ದು ಕಟ್ಟಿಸಕ್ಕೆ ರೆಡಿ ಮಾಡ್ತೀವಲ್ಲ. ಇವ್ರು ಕೊಡ್ಲಿ, ಯಾಕೆ ಕೊಡ್ತಾ ಇಲ್ಲ? ಹಾಂ, ಅದನ್ನ ನಮ್ಮ ಪ್ರಶ್ನೆ.
ಸರಿ ಸರ್, ನೀವು ಹೇಳಿದ್ದು ನನಗೂ ಇದು ಕರೆಕ್ಟ್ ಸರಿ ಆಯ್ತು.
ನಾವು ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡು ಡಾಕ್ಯುಮೆಂಟ್ ಎಲ್ಲ ಕೊಡ್ತಾ ಇದೀವಿ. ನೀವು ಕೇಳಿದಾಗೆಲ್ಲ ಅದು ಫೋನ್ ನಂಬರ್ ಹಾಕಿದೀವಿ, ನೀವೆಲ್ಲ ಕಡೆಯಿಂದ ಫೋನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಪ್ರೂವ್ ಡಾಕ್ಯುಮೆಂಟ್ ಕೊಡ್ತಾ ಇದೀವಿ, ತೋರಿಸ್ತಾ ಇದೀವಿ, ವಿಡಿಯೋದಲ್ಲೂ ತೋರಿಸ್ತಾ ಇದೀವಿ, ಫೋನ್ ಮಾಡಿದಾಗಲೂ ಕೊಡ್ತಾ ಇದೀವಿ. ಅವ್ರು ಡಾಕ್ಯುಮೆಂಟ್ ಕೇಳಿದ್ದು ಯಾಕೆ ಕೊಡ್ತಾ ಇಲ್ಲ? ಓಲಿ ನಾವು 2 ವರ್ಷದಿಂದ 3 ವರ್ಷದಿಂದ ನಾವು ಕಟ್ಟದಂಗೆ ಇದ್ದೀವಲ್ಲ, ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರು, ರೇವಣ್ಣವರು, ನಾವು ಎಲ್ಲ ಕಟ್ದಂಗೆ ಇದ್ದೀವಲ್ಲ, ಅವ್ರು ನಮ್ಮ ಮೇಲೆ ಕೋರ್ಟ್ ಕೇಸ್ ಹಾಕಿ ನಮ್ಮ ಅಲ್ಲಿ ಕೋರ್ಟಲ್ಲಿ ಕಟ್ಕಟೆಯಲ್ಲಿ ನಿಲ್ಲಿಸ್ಲಿ. ಕಾನೂನು ಮುಖಾಂತರ ಇವ್ರ ದುಡ್ಡು ನಾವು ಕಾನೂನು ಮುಖಾಂತರ ಇವ್ರು ನಮಗೆ ಕೊಟ್ಟಿದ್ರೆ ಲೋನ ಕಾನೂನು ಮುಖಾಂತರ ವಸೂಲು ಮಾಡಕ್ಕೆ ಇವ್ರ ತಾಕತ್ತಿಲ್ವಾ?
ಅಲ್ಲ ಅಣ್ಣ, ನಾನು ಈಗ ನಾವು ಮಾಹಿತಿ ಹಕ್ಕು ಯೋಜನೆಯಲ್ಲಿ ಅದನ್ನ ಕೇಳ್ಬೋದಲ್ಲ, ನಮ್ಮ ಅಕೌಂಟ್
ನಾವೆಲ್ಲ ತಗೊಂಡಿದ್ದೀವಲ್ಲ, ಅದ್ರಲ್ಲಿ ತಗೊಂಡಿದ್ದಕ್ಕೆ ಇವ್ರದ್ದು ಯಾವ್ದು ಇಲ್ಲ ಅಂತ ಗೊತ್ತಾಗಿರೋದು.
ಈಗ
RTI ಇದ್ರಲ್ಲಿ ತಗೊಂಡಿದೀವಿ ಎಲ್ಲಾನು. RTIದಲ್ಲಿ ಇವ್ರು ಏನೇನು ನಡೀತೈತೆ, ಯಾವ ಎಲ್ಲ ಐತೆ, ಪ್ರತಿಯೊಂದು ನಾವು ತೆಗೆದಿದ್ದೀವಿ. ಅದು ದಾಖಲಾತಿ ಮುಖಾಂತರ ನಾವು ಮಡಿಕೊಂಡಿದ್ದೀವಿ. ಆ ದಾಖಲಾತಿಯನ್ನು ಜನಗಳಿಗೆ ಮಾಹಿತಿ ಕೊಡ್ತಾ ಇದೀವಿ, ತೋರಿಸ್ತಾ ಇದ್ದೀವಿ. ಆದ್ರೆ ಇವರು ಯಾವ್ದು ಐತೆ ತೋರಿಸ್ತಾ ಇಲ್ವಲ್ಲ.
ಅದನ್ನ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ನಮ್ಮದು ತಪ್ಪು ಮಾಹಿತಿ ಕೊಟ್ಟು ಜಾಗೃತಿ ಮಾಡ್ತಾ ಇದ್ರೆ, ತಪ್ಪು ಮಾಹಿತಿಲಿ ಜಾಗೃತಿ ಮಾಡ್ತಾ ಇದ್ರೆ ನಮ್ಮ ಮೇಲೆ ಕ್ರಮ ತಗೊಳ್ಳಿ, ನಮ್ಮನ್ನ ಕಟ್ಟಕಟ್ಟೆ ನಿಲ್ಲಿಸಿ.
Yes.
ನಮ್ಮ ಎಲ್ಲ ವ್ಯವಹಾರ ಕರೆಕ್ಟಾಗಿದೆ, ನೀವು ಯಾಕೆ ಈಗ ಅಪಪ್ರಚಾರ ಮಾಡ್ತಾ ಇದ್ದೀರಾ ಅಂತ ನಮ್ಮನ್ನು ಕೇಳಿ, ಕಾನೂನು ಮುಖಾಂತರ ಕೇಳಿ. ಇಲ್ಲಿ ಜನಗಳನ್ನ ರೌಡಿಗಳನ್ನ ಬಿಟ್ಟು ಕಳಿಸಿ ಬೆದರಿಸೋದು, ಮಾಹಿತಿ ಬಂದ್ರೆ ಎದುರಿಸೋದು ಇದೆಲ್ಲ ಕಾನೂನು ಮುಖಾಂತರ ಕೇಳಿ, ಅದನ್ನ ನಾವು ಕೇಳ್ತಾ ಇದೀವಿ.
Yes.
ಅಲ್ಲ ಅಲ್ಲ, ಈಗ ಈಗ ನಾವು ಏನು ಈಗ ನಾವು ಹಾಗಾದ್ರೆ ಸಾಲ ತಗೊಂಡಿದ್ದು ವಾಪಸ್ ಕಟ್ಟಬಾರ್ದು ಅಂತಲ್ಲ?
ಕಟ್ಟಬಾರ್ದು ಅಂತಲ್ಲ, ನಮ್ಮದು ದುಡ್ಡು ಉಳಿತಾಯ ದುಡ್ಡು ಹೆಚ್ಚಾಗಿ ತೆಗ್ತಿದೀವಲ್ಲ, ಅದನ್ನೇ ಬೇಕಲ್ಲ. ನಮ್ದು 40% ಗಂಟ ಬಡ್ಡಿ ಹಾಕೋರಲ್ಲ, ಸಬ್ಸಿಡಿ ದುಡ್ಡು ಸರ್ಕಾರ ಸಬ್ಸಿಡಿ
ಯಾವ್ದಕ್ಕೆ 40% ಹಾಕಿದ್ದಾರೆ? ಅಲ್ಲಲ್ಲ, 40% ಹೆಂಗೆ ಬೀಳ್ತದೆ ಸರ್?
ಹಾಕಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ಗಳಿಗೆ ವಿಚಾರಿಸಿದೀವಿ, ಅಲ್ಲಿ ಹೇಳವ್ರೆ 21%, 30% ತರಾಬರಿ 40% ಗಂಟಲ್ಲೂ ಹಾಕವ್ರೆ.
ಹೆಂಗೆ? ಅಲ್ಲ ಸರ್, ಅಲ್ಲ ಈಗ
ಆಮೇಲೆ ನಮ್ಮ ಸಬ್ಸಿಡಿ ದುಡ್ಡು ಇದೆಯಲ್ಲ, 3.5% ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ಆ ದುಡ್ಡು ನಮ್ಗೆ ಕೊಟ್ಟಿಲ್ಲ ಸದಸ್ಯರುಗಳಿಗೆ, ಅವ್ರು ತಿಂತವ್ರೆ.
ಅಲ್ಲ ಸರ್, ಹಾಂ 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 ಹಾಂ
ನಾವು ಯಾವುದೇ ಸವಲತ್ತುಗಳಲ್ಲಿ ಅವ್ರು ನಮಗೆ ಸಿಗ್ತಾ ಇಲ್ಲ. ನಮ್ಮ ಉಳಿತಾಯ ದುಡ್ಡು ನಮ್ಮ ಅಕೌಂಟಲ್ಲೂ ಇಟ್ಟಿಲ್ಲ, ಅದನ್ನು ಇಟ್ಟಿರೋ ಥರ ಬೇಕಲ್ವಾ?
ಅಲ್ಲ ಸರ್, ಹಾಂ ಹಾಂ
ಇವತ್ತು ನಾವು ಕಟ್ತಾ ಇದೀವಿ, ನಾವು ಇವತ್ತು ನಾಳೆ ಸತ್ತೋಯ್ತೀವಿ ಯಾವ ಥರ, ನಮ್ಮ
Yes.
ಹಾಂ
ಕುಟುಂಬಕ್ಕೆ ಆ ಉಳಿತಾಯ ದುಡ್ಡು ಸಿಗ್ಬೇಕು ತಾನೆ?
ಸಿಗ್ತದಲ್ಲ.
ಇಲ್ವಲ್ಲ, ಯಾವ ಅಕೌಂಟಲ್ಲಿ ಇದೆ ಅಂತ ಬೇಕಲ್ಲ ಆ ಉಳಿತಾಯ ದುಡ್ಡು.
ಅಲ್ಲ ಸರ್, ಈಗ ಈಗ ನಾಳೆ ನಾವು ಸಂಘ ಸರ್,
ಅದಕ್ಕೆ ಉಳಿತಾಯ ದುಡ್ಡು ಎಲ್ಲಿಟ್ಟಿದ್ವಿ, ಯಾರ ಕೈಲಿ ಇಟ್ಟಿದ್ವಿ, ಎಲ್ಲೈತೆ ಅಂತ ಪ್ರೂಫ್ ಬೇಕಲ್ವಾ? ಬುಕ್ಕಲ್ಲಿ ತಗೊಂಡ್ರೆ ನಾವು ಸಿಗ್ತದಾ? ನಾಳೆ ದಿವಸ ಕೋರ್ಟಿಗೆ ತಗೊಂಡೋಗ್ಬಿಟ್ಟು ಆ ಬುಕ್ ಮಡಗಿದ್ರೆ ಬರ್ತದಾ?
ಸರಿ ಸರ್,
ಕೋರ್ಟಲ್ಲಿ ಕೇಳ್ತಾರಾ?
ಸರಿ ಅಣ್ಣ, ಈಗ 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 ಸರಿ ಅಣ್ಣ, ಈಗ ಈಗ ನಾವು ನಾಳೆ ಸಂಘ ಬಿಟ್ಟರೆ ನಮ್ಗೆ ಉಳಿತಾಯ ದುಡ್ಡು ವಾಪಸ್ ಕೊಡ್ತಾರಲ್ಲ?
ಉಳಿತಾಯ ದುಡ್ಡು ಎಲ್ಲಿಂದ ಕೊಡ್ತಾರೆ ಅಂತ ಬೇಕಲ್ಲ, ನಿಮ್ಮ ಅಕೌಂಟಿಗೆ ಲೋನ್ ಎಲ್ಲಿಂದ ಹಾಕೋರೆ ಅಂತಲೂ ಬೇಕಲ್ಲ.
ಹಾಂ ಹಾಂ ಲೋನ್ ಬ್ಯಾಂಕಿಂದ ಹಾಕಿದ್ದಾರೆ ಅಂತ ತೋರಿಸ್ತಾರೆ ಅವರು.
ಯಾವ ಬ್ಯಾಂಕಿಂದ ಹಾಕೋರೆ ನಿಮಗೆ?
ಹಾಂ, ಈಗ SBIನ ನಮಗೆ PKGB Pragathi Krishna Grameena bank ಹಾಕಿದ್ದಾರೆ.
ಅದು ಕೇಳಿ ನೋಡಿ, ಬ್ಯಾಂಕಿಗೆ ಹೋಗಿ ಕೇಳಿ ನೋಡಿ ಯಾವ ಬ್ಯಾಂಕಿಂದ ನಿಮ್ಗೆ ಅಕೌಂಟಿಗೆ ದುಡ್ಡು ಬಿದ್ದೈತೆ ಅಂತ ನಾವೆಲ್ಲ ವಿಚಾರಿಸಿದ್ದೀವಿ.
ಹಾಂ, ಈಗ ಈಗ ನಾನು ನಾನು ಮೊನ್ನೆ ನೀವು ಈಗ ಈಗ 2 ದಿವಸದಿಂದ ಬಂದಾಗ ನಾನು ಬ್ಯಾಂಕಿನ ಮ್ಯಾನೇಜರಿಗೆ ಫೋನ್ ಮಾಡಿದೆ, ನಾವು ಸಾಲ PKGB ಬ್ಯಾಂಕಿಂದ ನಿಮಗೆ ಕೊಟ್ಟಿದ್ದೇವೆ ಅಂತಂದರು.
ಹ್ಞೂ ಯಾರು ಅವ್ರು ಕೊಟ್ಟಿದೆ ಅಂತ ಹೇಳೋರಾ ಬ್ಯಾಂಕ್ನವರು?
ಹಾಂ ಹೌದು.
ಸೀಲ್ ಅವರು ಸೀಲ್ ಸೈನ್ ಹಾಕಿ ಕೊಡ್ತಾರೆ, ಅವ್ರು ಹಾಕಿರೋ ಡಾಕ್ಯುಮೆಂಟ್ ಎಲ್ಲ ಅವ್ರು ನಮ್ಮ ಬ್ಯಾಂಕಲ್ಲಿ ಕೊಟ್ಟಿದ್ದೀವಿ ಅಂತ ಅವ್ರು ಪ್ರೂಫ್ ತೋರಿಸ್ತಾರಾ?
ಹಾಂ, ನಾನು ಅದನ್ನು ಕೇಳಲಿಲ್ಲ, ಅದನ್ನು ಇದು ನಾನು ಯಾಕಂದರೆ ಹಾಂ ಹಾಂ
ಅವ್ರು ತೋರಿಸ್ತಾರ ಹೇಳಿ, ಅವ್ರು ತೋರಿಸ್ತಾರ ಹೇಳಿ, ಅವ್ರು ಕೊಡ್ತಾರ ಹೇಳಿ. ನಾವು ಬ್ಯಾಂಕ್ ಮ್ಯಾನೇಜರ್ ತಾವು ಮಾತಾಡಿದ್ದೀವಿ, ನಾವು ಎಲ್ಲ ತಂದಿದ್ದೀವಿ, ಅಲ್ಲಿ ಯಾವುದೂ ಇಲ್ಲ, ನಿಮ್ಮ ಅಕೌಂಟು ಇಲ್ಲಿ ಇಲ್ಲವೇ ಇಲ್ಲ, ಸಾಲನೇ ಇಲ್ಲ ನಿಮ್ಮದು, ಅದೇನಾದರೂ ಅದು ಇವರು SKDP ಇರೋದು ನಿಮ್ದು ಯಾವುದೂ ಇಲ್ಲ, ಲೋನೇ ಇಲ್ಲ, ನಾವು ಕೇಳೋಕ್ಕೂ ಬರಲ್ಲ, ನಿಮ್ದು ಲೋನೇ ಇಲ್ಲ ಅಂತ ಹೇಳವ್ರೆ.
ಹಾಂ
ನಾವು ಆಡಿಯೋ ಅದು ವೀಡಿಯೋನೂ ಇದೆ, ಆಡಿಯೋ ಇದೆ, ಹಾಕಿದ್ದೀವಿ ನೋಡಿ ಚಾನಲಲ್ಲಿ.
ಅಲ್ಲ ಅಲ್ಲ ಈಗ ಅಲ್ಲ ಅಲ್ಲ ಈಗ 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 ನಮ್ಮದು ಒಂದು ಇದು ಪ್ರಶ್ನೆ ಅಂದರೆ, ಈಗ ಅವರು ದುಡ್ಡು ಎಲ್ಲಿಂದ ಕೊಡ್ತಾರೆ ನಮ್ಗೆ ಸಾಲನ್ನು?
ಅದನ್ನು ನಾವು ಕೇಳ್ತಾ ಇದ್ದೀವಿ, ಎಲ್ಲಿಂದ ಕೊಡ್ತಾ ಇದ್ದೀರಾ, ಎಲ್ಲಿಂದ ಬರ್ತೈತೆ ಈ ಕಪ್ಪು ಹಣಗಳು, ನೀವು ಇದು ಮಾಡ್ತಾ ಇದ್ದೀರಾ, ಇಲ್ಲ ನಾವು ಕರೆಕ್ಟಾಗಿ ಕಾನೂನು ಮುಖಾಂತರ ಬ್ಯಾಂಕಲ್ಲಿ ಕೊಟ್ಟಿದ್ದೀರಾ? ನೀವು ಹೇಳಿದ್ರಲ್ಲ, ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ರಲ್ವ, ಬ್ಯಾಂಕಿಂದ ಕೊಟ್ಟಿರೋದು ನಾವು ಗ್ಯಾರಂಟಿ ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ನಾವು ಕೈಯಿಂದ ದುಡ್ಡು ಕೊಟ್ಟಿಲ್ಲ ಅಂತ ಹೇಳೋರಲ್ವಾ?
ಹ್ಞೂ
ಆಗ ಅಂತ ಹೇಳಿದ ಮೇಲೆ ತಾವು ನಾವು ಬ್ಯಾಂಕಿಂದ ಕೇಳಿಸ್ತಾ ಇರೋದು.
ಹ್ಞೂ
ಅದಕ್ಕೆ ಮುಂಚೆ ಯಾರೋ ನಾವು ಬ್ಯಾಂಕಿಂದು ಡೀಟೇಲ್ಸು ಏನೂ ಕೇಳೇ ಇಲ್ವಲ್ಲ, ಇವ್ರು ಹೇಳಿದ ಮೇಲೆ ನಾವು ಕೇಳ್ತಾ ಇರೋದಲ್ವಾ?
ಹ್ಞೂ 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 ಹೌದು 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 ಹೌದು.
ಆದ್ಮೇಲೆ ಇವ್ರು ಹೇಳಿದ ಮೇಲೆ ಗ್ಯಾರಂಟಿ ಇವ್ರು ಆದಮೇಲೆ ಬ್ಯಾಂಕಿಂದ ಕೊಟ್ಟಿರೋದು ನಾವು ಕೊಟ್ಟಿಲ್ಲ ಅಂದಮೇಲೆ ಆ ಬ್ಯಾಂಕಿಂದ ತೋರಿಸ್ಬೇಕಲ್ಲ.
ಹ್ಞೂ ಹಾಂ, ಬ್ಯಾಂಕಿಂದ ಹಾಂ ಬ್ಯಾಂಕಿ
ನಮ್ಮ ಉಳಿತಾಯ ದುಡ್ಡು ಅಲ್ಲಿ ಬ್ಯಾಂಕಲ್ಲಿ, ನಮ್ಮ ಉಳಿತಾಯ ದುಡ್ಡಲ್ಲೂ ಬ್ಯಾಂಕಲ್ಲಿ ಇಟ್ಟಿರೋದು ತೋರಿಸ್ಬೇಕಲ್ವಾ?
ಅವ್ರು ಏನಂತಾರೆ ಅಂದರೆ, ಈಗ ಈಗ ಅವ್ರು ಏನಂತಾರೆ ಅಂದರೆ, ಈಗ PO ಆಗಲಿ FS ಆಗಲಿ, ಈಗ ಈ PK, ಈಗ ನಾವು ಉದಾಹರಣೆ ನಮ್ಮದೇ PKGB ಬ್ಯಾಂಕಿನಿಂದ ನಾವು SKDRDPಗೆ ಕೊಟ್ಟಿದ್ದೇವೆ.
ಹಾಂ. ಹ್ಞೂ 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 ಹಾಂ
SKDRDP ಅವರು ಅದನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡೋದು ಏನು ಎಂಥದ್ದು ಆ ಲೆಕ್ಕಪತ್ರ ನಿರ್ವಹಿಸೋ ಜವಾಬ್ದಾರಿ ಅವ್ರದ್ದು ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ.
ಹ್ಞೂ ಅದೇ ನಮ್ಮ ಸಂಘಕ್ಕೆ ಒಂದು ಅಕೌಂಟ್ ಇರ್ಬೇಕು ತಾನೆ.
ಹಾಂ, ಸಂಘದ ಅಕೌಂಟು ಅಂತ ಯಾವುದೋ ಒಂದು ಅಕೌಂಟ್ ಮಾಡಿದ್ರಲ್ಲ.
ಈಗ ಸ್ತ್ರೀಶಕ್ತಿಲಿ ಇದರಲ್ಲೆಲ್ಲ ಹೆಂಗೆ ಅಕೌಂಟ್ ಇದೆ?
ಹಾಂ,
ಅಕೌಂಟ್ ಉಳಿತಾಯ ಪಾಸ್ಬುಕ್ ಅಕೌಂಟ್ ಇದೆಯಲ್ವಾ? ಸಾಲ ಮರುಪಾವತಿ ಕಟ್ಟೋದಕ್ಕೂ ಒಂದು ಅಕೌಂಟ್ ಇದೆ ಅಲ್ವಾ?
ಹೌದು ಹೌದು. ಹಾಂ ಹಾಂ.
ಸದಸ್ಯರು ತಗೊಂಡೋಗಿ ಕಟ್ತಾರೆ, ಓಲಿ ಇವರೇ ಕಲೆಕ್ಷನ್ ಮಾಡ್ಕೊಳ್ಳಿ. ಆದರೆ ಆ ಸಂಘಕ್ಕೆ ಒಂದು ಅಕೌಂಟ್ ಇರ್ಬೇಕಲ್ವಾ?
ಹ್ಞೂ
ಅಕೌಂಟ್ ತೋರಿಸ್ಲಿ.
ಹ್ಞೂ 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 ಹ್ಞೂ.
ಈ CC account ಅಂತ ಮಾಡೋರಲ್ಲ, CC account ಸದಸ್ಯರ ಒಪ್ಪಿಗೆ ತಗೊಂಡವ್ರಾ?
ಹಾಂ ಹಾಂ ಹಾಂ
ಒಪ್ಪಿಗೆ ತಗೊಂಡು CC account ಮಾಡಿದಾರಾ?
ಹಾಂ ಹಾಂ
ಅದನ್ನ ನಮ್ಗೆ ಗೊತ್ತೇ ಇಲ್ಲ. CC account ನನಗೆ ಓದಕ್ಕೆ ಬರೋಲ್ಲ, ನನಗೇನು ಬರೋಲ್ಲ. CC account ಅಂದ್ರೆ ನಂಗೆ ಅರ್ಥನೇ ಗೊತ್ತಿಲ್ಲ.
ಹಾಂ
ಅದಕ್ಕೆ ನಮ್ಗೆ ಬೇಕಲ್ಲ, ನಮ್ಮ ಸಂಘದ ಅಕೌಂಟು ಅಂದ್ರೆ ನಮ್ಮ ಸಂಘದ ನಾವು ಸದಸ್ಯರು ಕಲೆಕ್ಷನ್ ಮಾಡ್ಕೊಂಡು ನಾವು ಬ್ಯಾಂಕ್ ಕಟ್ತೀವಿ, ನಮ್ಗೆ ಗೊತ್ತಿರ್ತದೆ. ಈ CC ಅಕೌಂಟ್ ನನಗೆ ಗೊತ್ತೇ ಇಲ್ಲ, ನಾನು ಓದೋಕ್ಕೆ ಬರೋಲ್ಲ, ನಂಗೆ ದಡ್ರು ಗೊತ್ತಿಲ್ಲ.
ಹಾಂ ಹಾಂ.
ನಮ್ಗೆ ಅದು ವಿವರಣೆ ನಮಗೆ ನಮ್ಮದು ಒಪ್ಪಿಗೆ ತಗೊಂಡು ನೀವು ಬರ್ಸ್ಕೊಂಡು ಅಲ್ಲಿ CC account ಮಾಡಿರ್ಬೇಕು.
ಹ್ಞೂ
ನಮ್ಗೆ ಅದು ಗೊತ್ತೇ ಇಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ನೀವು ಏನು ವಿವರಣೆನೂ ಕೊಟ್ಟಿಲ್ಲ, ನಮ್ಗೆ ಡೀಟೇಲ್ಸೇ ಕೊಟ್ಟಿಲ್ವಲ್ಲ.
ಹ್ಞೂ ಹ್ಞೂ
ಅದೆಲ್ಲ ನಾವು ಕೇಳ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸಂಘಕ್ಕೆ ಅಕೌಂಟ್ ಬೇಕು, ನಮ್ಮ ಉಳಿತಾಯ ದುಡ್ಡು ಎಲ್ಲೈತೆ ಅನ್ನೋದು ಡೀಟೇಲ್ಸ್ ಬೇಕು, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಇನ್ಸೂರೆನ್ಸ್ ಕಟ್ಟಿರ್ತೀವಲ್ಲ, ಆ ಇನ್ಸೂರೆನ್ಸು ನಮಗೆ ಒರಿಜಿನಲ್ ಇರಬೇಕು.
ಹೌದು.
ನಾವು ಎಲ್ಲೇ ಇನ್ಸೂರೆನ್ಸ್ ಮಾಡಿಸಿದ್ರು ಅದು ಎಲ್ಲೇ ಚೆಕ್ ಮಾಡಿದ್ರು ಅದು ತೋರಿಸ್ಬೇಕು.
ಹ್ಞೂ. ಅದು ಈ ಇನ್ಸುರೆನ್ಸ್ ಅಂತ ಮಾಡ್ತಾರಲ್ಲ, ಅದು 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 ಅವರು ಗ್ರೂಪ್ ಇನ್ಸುರೆನ್ಸು ಅಂತಾರೆ.
ಹಾಂ, ಅದನ್ನು ನಾವು ಇನ್ಸೂರೆನ್ಸ್ ಚೆಕ್ ಮಾಡಿದ್ರು ಎಲ್ಲಾರು ತೋರಿಸ್ಬೇಕು ತಾನೆ.
ಗ್ರೂಪ್ ಇನ್ಸುರೆನ್ಸು ಅಂದರೆ ಇಡೀ ಇಡೀ ಒಂದು ತಾಲೂಕಿಗೆ ಒಂದು ಒಂದು ಗ್ರೂಪು ಅಂತ, ಒಂದು ಗ್ರೂಪ್ ಅಂತ ಮಾಡ್ತಾರಂತೆ.
ಸರಿ, ಓಕೆ. ಅದನ್ನು ಇನ್ಸೂರೆನ್ಸು ನಾವು ಎಲ್ಲೇ ಯಾವುದೇ LIC ಆಫೀಸಲ್ಲಿ ಚೆಕ್ ಮಾಡಿದ್ರು ತೋರಿಸ್ಬೇಕಲ್ವ ಡೀಟೇಲ್ಸ.
ಹೌದಾ? ಹಾಂ, ಹೌದು
LICಗೆ ನಾವು ಯಾವುದೇ ಪರ್ಸ್ನಲ್ LIC ನಾವು ಮಾಡ್ಸಿರ್ತೀವಿ, ನಾವು ಯಾವುದೇ ಈಗ ಎಲ್ಲೋ ಏಜೆಂಟ್ ಇತ್ತ ಮಾಡ್ಸಿರ್ತೀವಿ, ಯಾವುದೋ ಏಜೆಂಟ್ ಇತ್ತ ಬೇಕಾದ್ರೆ ಕಟ್ಟಿದ್ರು ತೋರಿಸ್ತದೆ ತಾನೆ ಚೆಕ್ ಮಾಡಿಸಿದ್ರೆ.
ಹೌದು ಹೌದು ಹೌದು.
ಇದು ಯಾಕೆ ತೋರಿಸ್ತಾ ಇಲ್ಲ?
ಹ್ಞೂ ಹ್ಞೂ ಹ್ಞೂ
ನಾಳೆ ದಿವಸ ನಮ್ಗೆ ಏನಾರ ಇದಾಯಿತು ಅಂದ್ರೆ ಅದು LIC ದುಡ್ಡು ನಮ್ಗೆ ಬರ್ತದೆ ಅನ್ನೋದು ಯಾಕೆ ಗ್ಯಾರಂಟಿ?
ಹ್ಞೂ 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 ಹ್ಞೂ
ಇವೆಲ್ಲ ವಿವರಣೆಗಳವೆ,
ಹ್ಞೂ.
ಅದಕ್ಕೆ ನಾವು ಕೇಳ್ತಾ ಇರೋದು ಅವೆಲ್ಲನೂ.
Thank you. Thank you.
ಸರಿ ಸರಿ.